ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಿಜಯಾಂಬಿಕಾ ಪ್ಲಾನ್ ಸಕ್ಸಸ್ ಆಯ್ತಾ? ಈ ಕಡೆ ನಂದಿನಿ ಅಮ್ಮನ ಎಲ್ಲರೂ ಮುಂದೆ ಆಕೆಯ ಮುಖವಾಡವನ್ನು ಕಳಚಬೇಕು ಅಂತ ಅನ್ಕೊಂಡಂತ ವಿಜಯಾಂಬಿಕಾ ಕೊನೆಗೂ ಕೂಡ ನಂದಿನಿ ಅಮ್ಮನ ಮಾಸ್ಕನ್ನು ರಿಮೂವ್ ಮಾಡಿ ಬಿಟ್ರು. ಇಡೀ ಮನೆ ಶಾಕ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯಂಗೆ ಇಬ್ರಿಗೂ ಕೂಡ ಗೊತ್ತದೆ ಇಲ್ಲಿ ವಿಜಯಾಂಬಿಕಾನೇ ಅವರ ಬದುಕಲ್ಲಿ ಆಟ ಆಡ್ತಿರುವುದು ಅಂತ. ವಿಜಯಾಂಬಿಕಾ ಕೂಡ ಫೋನ್ ಮಾಡಿ ನೇರವಾಗಿ ಚಾಲೆಂಜ್ ಮಾಡಿದ್ರು. ಆ ಒಂದು ಚಾಲೆಂಜಲ್ಲಿ ಇಲ್ಲಿ ಶ್ರಾವಣಿ ಗೆದ್ಲು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಂತಲ್ಲೇ ಕೂತಲ್ಲೇ ಎಲ್ಲರನ್ನ ಕೂಡ ತನ್ನ ಮನೆಯವ್ರನ್ನ ಸೇಫ್ ಮಾಡ್ತಾಳೆ ಶ್ರಾವಣಿ. ಜೊತೆಗೆ ಇಲ್ಲಿ ವರನ ಮುಖಾಂತರ ಇಡೀ ಮನೆಯನ್ನೇ ಡೆಮಾಲಿಷ್ ಮಾಡಬೇಕು ಅಂತ ವಿಜಯಾಂಬಿಕಾ ಹೂಡಿದ ಪ್ಲಾನ್ ಕೂಡ ಫ್ಲಾಪ್ ಆಗುತ್ತೆ. ಅದಕ್ಕೆ ಕಾರಣ ಶ್ರಾವಣಿ ಅಮ್ಮ ನಂದಿನಿ ಅಮ್ಮ. ನಂದಿನಿ ಅಮ್ಮ ಕೂಡ ಮಗಳ ಪರವಾಗಿ ನಿಂತು ಮಗಳಿಗೆ ಬೆನ್ನಿಗೆ ನಿಂತ್ಕೊಂಡು ಇಲ್ಲಿ ವೀರು ಅವರ ಮುಖಾಂತರ ಫೋನ್ ಮಾಡಿಸೋದ್ರ ಮುಖಾಂತರ ಇಲ್ಲಿ ಕೊನೆಗೂ ಆ ಮನೆ ಡೆಮಾಲಿಷ್ ಆಗೋದನ್ನ ತಡೀತಾರೆ. ಜೊತೆಗೆ ಇಲ್ಲಿ ವಿಜಯಾಂಬಿಕಾಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಗ್ತಿರ್ತಕ್ಕಂಥ ಸೋಲಿನಿಂದ ಕುಸಿದು ಹೋಗಿರ್ತಕ್ಕಂಥ ವಿಜಯಾಂಬಿಕಾ ಹೇಗೆದೆಲ್ಲ ಸಾಧ್ಯ ಆಗ್ತದಾ ಇಲ್ಲ, ಇಡೀ ಮನೆಯನ್ನ ಒಮ್ಮೆಲೆ ಅಟ್ಯಾಕ್ ಮಾಡಿ ಎಲ್ಲರ ಕತೆ ಕೂಡ ಮುಗಿಸೇ ಬಿಡ್ತೀನಿ, ಒಂದಷ್ಟು ರೌಡಿಗಳನ್ನ ಬಿಟ್ಟು ಅಂತ ಹೇಳಿದಾಗ ಸಾವಿತ್ರಿ ಎಂಟ್ರಿ ಕೊಟ್ಟು ಮ ಅಮ್ಮ ಮಗ ಇಬ್ರಿಗೂ ಕೂಡ ಕಪಾಳ ಮೋಕ್ಷ ಮಾಡಿ ಬೆಂಡತ್ತಿ ಬೆವರಿಳಿಸಿ ಇನ್ನು ಮುಂದೆ ವೀರು ಸಾಹೇಬ್ರಿಗಾಗ್ಲಿ ಶ್ರಾವಣಿ ಅಮ್ಮಂಗಾಗ್ಲಿ ತೊಂದರೆ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಕೂಡ ಎಚ್ಚರಿಸ್ತಾಳೆ. ನಿಮ್ಮ ನಿಜ ಮುಖ ಏನು ಅನ್ನೋದನ್ನ ವೀರು ಸಾಹೇಬ್ರಿಗೆ ಹೇಳಬೇಕಾಗತ್ತೆ ಅಂತ ಕೂಡ ತಿಳಿಸ್ತಾಳೆ. ಈ ಕಡೆ ತನ್ನ ಸೊಸೆನೇ ಇಷ್ಟು ಮಟ್ಟಿಗೆ ನಡ್ಕೊಂಡ್ಲಲ್ಲ, ಇದಕ್ಕೆಲ್ಲ ಏನಿರ್ಬೋದು ಕಾರಣ, ಹೇಗಿದೆಲ್ಲ ಸಾಧ್ಯ ಆಯಿತು, ನಿಜಕ್ಕೂ ಕೂಡ ಅವತ್ತು ನಾನು ಮಾಡಿದ ವಿಡಿಯೋ ಅವರ ಕೈಗೆ ಹೇಗೆ ಸೇರ್ತು, ಇದನ್ನೆಲ್ಲ ನಾನು ತಿಳ್ಕೊಳ್ಳೇಬೇಕಲ್ವಾ, ಹೌದು ಹೇಗಾಗಿರ್ಬೋದು ಇದು ಸಿ ಸಿ ಟಿ ವಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಯೋಚನೆ ಮಾಡಿದಂಥ ವಿಜಯಾಂಬಿಕಾ ಹೋಗ್ಬಿಟ್ಟು ಸಿ ಸಿ ಟಿ ವಿ ಫುಟೇಜ್ನ ನೋಡ್ತಾರೆ. ಸಿ ಸಿ ಟಿ ವಿ ಫುಟೇಜ್ನ ಮುಖಾಂತರ ಗೊತ್ತಾಗುತ್ತೆ ವಿಜಯಾಂಬಿಕಾ ರೂಮಿಗೆ ಜಾನಕಿ ಅಮ್ಮ ಎಂಟ್ರಿ ಕೊಟ್ಟಿದ್ರು ಅಂತ. ಹಾಗಾಗಿ ವಿಜಯಾಂಬಿಕಾಗ ಅನ್ಸುತ್ತೆ ಜಾನಕಿ ಯಾಕೆ ಇಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾಳೆ, ಹಾಗಿದ್ರೆ ಈಕೆ ಬಂದಿರುವುದು ಸುಮ್ಮನೆ ಅಲ್ವಾ, ಜಸ್ಟ್ ಡಯಟಿಷಿಯನ್ ಆಗಿ ಮನೆಗೆ ಎಂಟ್ರಿ ಕೊಟ್ಟಿಲ್ಲ, ಇವಳು ಕಾರಣನೇ ಬೇರೆ ಇರಬಹುದು, ಮೊದಲು ಹೋಗಿ ಅವಳನ್ನೇ ಎಪ್ಸಿ ಕೇಳೋಣ ಅಂತ ಅನ್ಕೊಂಡದ್ದ ಇಲ್ಲಿ ವಿಜಯಾಂಬಿಕಾ ರಾತ್ರೋರಾತ್ರಿ ನಂದಿನಿ ಅಮ್ಮನ ರೂಮ್ಗೆ ನುಗ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ನಂದಿನಿ ಅಮ್ಮ ವೀರು ಅವರ ಆಸೆಯಂತೆ ಬೆಲ್ಲದನ್ನವನ್ನ ಮಾಡಿಕೊಡ್ತೀನಿ ಅಂತ ಹೇಳಿರ್ತಾರೆ. ಆದರೆ ವೀರು ಅವ್ರಿಗೆ ನಿಮಗೆ ಹೇಗೆ ಗೊತ್ತಿದೆ ನನಗೆ ಬೆಲ್ಲದನ್ನ ಇಷ್ಟ ಅಂತ ಅಂತ ಹೇಳಿ ಒಂದು ಕ್ವೆಶನ್ ರೈಸ್ ಆಗತ್ತೆ. ಹಾಗಾಗಿ ಅದನ್ನೇ ಪ್ರಶ್ನೆ ಮಾಡ್ತಾರೆ ಕೂಡ. ಆಗ ಇಲ್ಲಿ ನಂದಿನಿ ಅಮ್ಮಂಗೆ ಏನು ಹೇಳಬೇಕು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ತಡಬರಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವಂದನ ಬಂದದೆ, ನಾನೇ ಹೇಳಿದ್ದು ನಿಮಗೆ ಬೆಲ್ದನ್ನ ಇಷ್ಟ ಅಂತ, ನಿಮಗೆ ಏನೇನು ತಿಂತೀರಾ ಏನೇನು ಇಷ್ಟ ಅಂತ ಕೇಳಿದ್ರು. ಆಗ ಎಲ್ವನ ಕೂಡ ಹೇಳ್ದೆ, ಬೆಲ್ದನ ಕೂಡ ಹೇಳ್ದೆ. ಆದರೆ ಏನು ಮಾಡೋದು, ನಾವು ಕೂಡ ಬೆಲ್ದನ್ನ ಮಾಡಿಕೊಡ್ತೀವಿ, ಬಟ್ ಅವರ ಹಳೆ ಟೇಸ್ಟ್ಗೆ ಮ್ಯಾಚ್ ಆಗೋದಿಲ್ಲ, ಅದಕ್ಕೆ ನಾವು ಮಾಡೋದನ್ನೇ ಬಿಟ್ಬಿಟ್ವಿ ಅಂತ ಹೇಳಿ ವಂದನ ಹೇಳ್ತಾರೆ.
ಆಗ ಇಲ್ಲಿ ವೀರು ಅವರು ನನಗೀಗ ಗಂಜಿನೇ ಉಕ್ಕೊಂಡ್ಬಿಟ್ಟಿದೆ, ತಗೊಂಡ್ ಬಾಮ್ಮ ಹೋಗಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ನಂದಿನಿ ಅಮ್ಮ, ನನಗೆ ಗೊತ್ತಿದೆ ನಿಮ್ಗೆ ಏನಿಷ್ಟ ಏನಿಷ್ಟ ಇಲ್ಲ ಅಂತ, ನಿಮಗೂ ಕೂಡ ಹೊಸ ಬದುಕನ್ನು ಶುರು ಮಾಡಬೇಕು ಅಂತ ಅನ್ಸೋದಿಲ್ವಾ ವೀರು ಅಂತ ಮನಸ್ಸಲ್ಲೇ ನಂದಿನಿಯಮ್ಮ ಅನ್ಕೋತಾರೆ. ಇತ್ತ ಕಡೆ ವಿಜಯಾಂಬಿಕಾ ಒಂದು ಕಪಿಮುಷ್ಟಿಗೆ ಸಿಕ್ಕಾಕೊಂಡಿರ್ತಕ್ಕಂಥ ಭಾವ ಹಾಗೆ ಕಾಂತ ಅವರು ತಾವು ಅವರ ಕಪಿಮುಷ್ಟಿಗೆ ಸಿಕ್ಕಾಕೊಂಡಿಲ್ಲ, ನಿಜಕ್ಕೂ ರಿಯಲ್ ವಿಲನ್ಸ್ ನಾವೇನೆ ಅಂತ ಜಂಬ ಕುಚ್ಕೋತಿದ್ದಾರೆ. ಅದರಲ್ಲೂ ಇಲ್ಲಿ ಕಾಂತಮ್ಮ ಅಂತೂ ಯಾವ ವಿಜಯಾಂಬಿಕಾ ವಿಲ್ಲನ್ನು, ಈ ರೀತಿ ದುಡ್ಡು ಗಿಡ್ಡು ಇರೋರೆಲ್ಲ ವಿಲ್ಲನ್ ಆಗ್ಬಿಡಲ್ಲ, ದುಡ್ಡು ಇಲ್ಲದೆ ಯಾರು ಅವರ ಕಾರ್ಯವನ್ನು ಸಾಧಿಸ್ತಾರೋ ಅವರೇ ನಿಜವಾದ ವಿಲ್ಲನ್ ಆಗ್ತಾರೆ. ನೋಡೋಕೆ ಕಾಮಿಡಿಯನ್ನಾಗಿ ಇಟ್ಕೊಂಡು ಹಿಂಬದಿಯಿಂದ ಚೂರಿ ಹಾಕಿ ದುಡ್ಡಿಗೋಸ್ಕರ ಅವ್ರಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಗುಣ ಇಡ್ತಾರಲ್ವ, ಅವರೇ ನಿಜವಾದ ವಿಲನ್ಗಳು. ಇವತ್ತು ನಾನು ಇಲ್ಲದೆ ಇದ್ದಿದ್ರೆ ವಿಜಯಾಂಬಿಕಾ ಯಾವ ಪ್ಲ್ಯಾನ್ ಕೂಡ ಸಕ್ಸಸ್ ಆಗ್ತಾ ಇರಲಿಲ್ಲ. ಖಂಡಿತ ಆಕೆಯ ಪ್ಲ್ಯಾನ್ ಸಕ್ಸಸ್ ಆಗಬೇಕು ಅಂದರೆ ನನ್ನ ಅವಶ್ಯಕತೆ ಆಕೆಗಿದ್ದೇ ಇತ್ತು ಅಂತ ಹೇಳ್ತಾರೆ. ಆಗ ಇಲ್ಲಿ ಬಾಬಾ ಅವರು ಆ ಸುಬ್ಬು ಮತ್ತು ಶ್ರಾವಣಿ ಇಬ್ಬರು ಕೂಡ ವಿಜಯಾಂಬಿಕಾಗೆ ಸರಿಯಾಗಿ ಬೆಂಡೆತ್ತಬೇಕು, ಆಕೆಯ ಒಂದು ಅಹಮ್ಮನ್ನು ಕಡಿಮೆ ಮಾಡಲೇಬೇಕು, ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳ್ತಿದ್ರು. ಆಕೆಯನ್ನ ಬಿಡೋಕೆ ಮುಂದಾಗ್ತಿಲ್ಲ ಅವರು, ಅಂಥದ್ರಲ್ಲಿ ನಾವು ಗೊತ್ತಾದ್ರೆ ನಮ್ಮನ್ನ ಬಿಡ್ತಾರ ಅಂತ ಬಾವ ಅವರು ಕೇಳಿದಾಗ, ಅಯ್ಯೋ ನೀನು ಯಾಕೆ ಸುಮ್ಮನೆ ಏನೇನೋ ಮಾತಾಡ್ತಿದ್ಯಾ, ನಿನಗೆ ನೀನೇ ಸಿಕ್ಕಾಕೊಂಡು ಮಾತಾಡ್ತಿದ್ಯಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತೀಯ ಅಂತ ಹೇಳಿ ಕಾಂತವರು ಹೇಳ್ತಾರೆ. ತದನಂತರ ಇಲ್ಲಿ ನಂದಿನಿಯಮ್ಮ ರೂಮ್ಗೆ ಬಂದದ, ನನ್ನ ಗಂಡಂಗ್ ಹಂಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ, ವಿಜಯಾಂಬಿಕಾ ಇಂದ ನನ್ನ ಗಂಡನನ್ನು ಕಾಪಾಡುವುದೇವ್ರ, ಖಂಡಿತ ನಾನು ಇಲ್ಲಿ ಬಂದಿರುವುದು ನನ್ನ ಗಂಡನನ್ನು ಕಾಪಾಡೋದಕ್ಕೆ, ಖಂಡಿತವಾಗ್ಲೂ ನನ್ನ ಶಕ್ತಿ ಮೀರಿ ನನ್ನ ಗಂಡನ ಜೊತೆಯಾಗಿ ನಿಂತ್ಕೋತೀನಿ ಅಂತ ಅಂದ್ಕೊಂಡಿದ್ದೆ. ಮಲ್ಕೋತಾರ. ಮಲ್ಕೊಂಡಿರುವ ಸಮಯಕ್ಕೆ ವಿಜಯಾಂಬಿಕಾ ಅಲ್ಲಿಗೆ ಎಂಟ್ರಿ ಕೊಡ್ತಾರ. ವಿಜಯಾಂಬಿಕಾ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಮಾಸ್ಕ್ ರಿಮೂವ್ ಮಾಡಿರುವುದು ಕೂಡ ಅವ್ರಿಗೆ ಗೊತ್ತಾಗತ್ತೆ. ತಕ್ಷಣ ನಂದಿನಿಯಮ್ಮನ ನೋಡ್ತಾರೆ. ನೋಡಿದ್ದೆ ಅವ್ರಿಗೆ ಶಾಕ್ ಆಗ್ತದೆ. Because ಇಲ್ಲಿರೋದು ನಂದಿನಿಯ ಹಾಗಿದ್ರೆ ಇಲ್ಲಿ ಜಾನಕಿ ಹೆಸರಲ್ಲಿ ಬಂದಿರುವುದು ನಂದಿನಿ ಅಂತ. ಆ ಒಂದು ಶಾಕ್ಗೆ ಅಲ್ಲೇ ಇದ್ದಕ್ಕಂಥ ವಾಟರ್ ಬಾಟಲ್ನ ಕೂಡ ಬೀಳಿಸ್ಬಿಡ್ತಾರೆ. ತಕ್ಷಣ ಇಲ್ಲಿ ನಂದಿನಿ ಅಮ್ಮಂಗೆ ಎಚ್ಚರ ಆಗತ್ತೆ. ಎಚ್ಚರ ಆಗ್ತಿದ್ದಾಗನೆ ಇಲ್ಲಿ ವಿಜಯಾಂಬಿಕಾ ಅಲ್ಲಿ ವಾಶ್ರೂಮ್ಗೆ ಹೋಗಿ ಅವಸ್ಕೊಂಡ್ಬಿಡ್ತಾರೆ. ಎಲ್ಲ ಕಡೆ ಹುಡುಕ್ತಾರೆ, ಏನಿದು ಸೌಂಡ್ ಆಯ್ತಲ್ಲ ಅಂತ, ಜೊತೆಗೆ ಬಾಟಲ್ ಹೇಗೆ ಬೀಳೋಕ್ ಸಾಧ್ಯ ಅಂತ, ಏನೋ ಗಾಳಿಗೆ ಬಿದ್ದಿರ್ಬೋದು ಅಂತ ಅನ್ಕೊಂಡು ಮಲ್ಕೋತಾರೆ. ತಕ್ಷಣ ಅವರು ಮಲ್ಕೋತಿದ್ದಾಗ ಇಲ್ಲಿ ವಿಜಯಾಂಬಿಕಾ ಮೆಲ್ಲಗೆ ಅಲ್ಲಿಂದ ಎದ್ದು ತನ್ನ ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗೆ ಕುಸಿದು ಹೋಗ್ತಿದ್ದಾರೆ. ಅವತ್ತು ನಿಜಕ್ಕೂ ಕೂಡ ಅವಳು ನನ್ನ ಕಣ್ಮುಂದೆ ಬಂದಿದ್ದು ಹಾಗಿದ್ರೆ ಭ್ರಮೆ ಅಲ್ಲ. ಅವತ್ತು ಬಂದು ನನ್ನ ಗಂಡನನ್ನ ನಾನು ಕಾಪಾಡ್ಕೋತೀನಿ, ನನ್ನ ಗಂಡನ ಜೊತೆಯಾಗೆ ನಿಂತ್ಕೋತೀನಿ, ನಿನ್ನ ಆಟ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ನೀನು ಇಷ್ಟು ಬಾರಿ ನನ್ನನ್ನು ಸಾಯಿಸಬೇಕು ಅಂತ ಅಂದ್ಕೊಂಡ್ರು ಕೂಡ ಪದೇ ಪದೇ ನಿನ್ನ ಒಂದು ಪ್ಲ್ಯಾನ್ ಫೇಲ್ಯೂರ್ ಆಗ್ತದೆ, ಅದಕ್ಕೆ ಕಾರಣ ಏನು ಅಂತ ಗೊತ್ತಿದೆಯಾ? ನಿನ್ನ ಅಂತ್ಯ ಯಾವತ್ತಿದ್ರೂ ಕೂಡ ನನ್ನಿಂದಾನೆ, ಅದೇ ಕಾರಣಕ್ಕೆ ನಿನ್ನ ಪ್ರತಿ ಪ್ಲ್ಯಾನ್ ಕೂಡ ನನ್ನನ್ನು ಮುಗಿಸ್ಬೇಕು ಅನ್ನೋ ವಿಷಯದಲ್ಲಿ ಫೇಲ್ಯೂರ್ ಆಗ್ತಿರೋದು ನೀನು ಅಂತ ತಿಳಿಸ್ತಾರೆ. ತದನಂತರ ಇಲ್ಲಿ ವಿಜಯಾಂಬಿಕಾಗೆ ಗುಣ ಇಡಬೇಕು ಅಂತ ಅನ್ಕೊಂಡಿರು ನಂದಿನಿ ಅಮ್ಮನ ನಿಜ ಮುಖ ಏನು ಅನ್ನೋದು ಅರಿತಂತ ವಿಜಯಾಂಬಿಕಾ ಮತ್ತೊಂದು ದೊಡ್ಡ ಪ್ಲಾನನ್ನೇ ಮಾಡ್ತಿದ್ದಾರೆ. ಎಲ್ಲರ ಮುಂದೆ ಬಂದಿರುವುದು ಜಾನಕಿ ಅಲ್ಲ ನಂದಿನಿ ಅನ್ನೋ ವಿಷಯವನ್ನ ರಿವೀಲ್ ಮಾಡೋದಕ್ಕೆ. ಯಾಕಂದ್ರೆ ಇಲ್ಲಿ ವೀರು ಅವ್ರಿಗೆ ನಂದಿನಿ ಕಂಡ್ರೇನೆ ಆಗೋದಿಲ್ಲ. ಅಂಥದ್ರಲ್ಲಿ ಆಕೆ ಮನೆಗೆ ಬಂದಿದ್ದಾಳೆ ಅಂತ ಗೊತ್ತಾದ್ರೆ ಯಾಕೆ ಏನು ಏನನ್ನೂ ಕೂಡ ಕೇಳದೆ ಖಂಡಿತವಾಗ್ಲೂ ಅಲ್ಲಿಂದ ಹೊರಗಡೆ ದಪ್ತಾರೆ ಅನ್ನೋದು ಗೊತ್ತದ. ಹೀಗೆ ಸುಮ್ಮನೆ ಇದ್ಬಿಟ್ರೆ ಖಂಡಿತವಾಗ್ಲೂ ನಂದಿನಿ ನನ್ನ ಮೇಲೆ ಖಂಡಿತವಾಗಿ ಮೇಲುಗೈ ಸಾಧಿಸ್ಬಿಡ್ತಾರೆ ಅನ್ನೋ ಭಯ ವಿಜಯಾಂಬಿಕಾಗಿದೆ. ಇತ್ತ ಕಡೆ ಮದನ ಕುಡಿತಕ್ಕೆ ಶರಣಾಗತರಾಗಿದ್ದಾರೆ. ಮನೆಯಲ್ಲಿ ಕುತ್ಕೊಂಡು ಕುಡಿತಿರ್ತಾರೆ. ಇಷ್ಟು ದಿನ ಸುಮ್ಮನೆ ಇದ್ದಂತಹ ಸಾವಿತ್ರಿ ಇವತ್ತು ರೆಬೆಲ್ ಆಗಿದ್ದಾಳೆ. ಗಂಡನ್ಗೆ ಇನ್ನು ಮುಂದೆ ಈ ರೀತಿ ಕುಡಿದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ. ಬೆಳಿಗ್ಗೆ ಹೇಳಿದ ಅರ್ಥ ಆಯಿತು ತಾನೆ. ಇನ್ನು ಮುಂದೆ ಇವೆಲ್ಲ ಕುಡಿಯೋದು ಗಿಡಿಯೋದು ನಮ್ಮ ರೂಮಲ್ಲಿ ಇಟ್ಕೋಬಾರ್ದು. ಹೌದು, ನಾನು ನಿಮ್ಮ ಹೆಂಡ್ತಿನೇ, ಹಾಗಂದ ಮಾತ್ರಕ್ಕೆ ನಿಮ್ಮ ಸೇವೆ ಮಾಡಿಕೊಂಡು ಇರಬೇಕು ಅಂತಲ್ಲ. ಪ್ರೀತಿ ಪ್ರತಿಯೊಂದರಲ್ಲೂ ಕೂಡ ಸಮಾನತೆ ಇರಬೇಕಾಗತ್ತೆ. ನಾನೇ ನಿಮ್ಮ ಕೆಲಸದಾಳಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾಳ. ಈ ಕಡೆ ಮದನ್ ಕೂಡ ಸಾವಿತ್ರಿಯ ಮಾತನ್ನ ಕೇಳಿ ನಡುಗೆ ಹೋಗ್ತಿದ್ದಾರೆ. ಜೊತೆಗೆ ಒಂದು ತಿಂಗಳ ಕಾಲಾವಕಾಶವನ್ನ ಕೂಡ ಇಲ್ಲಿ ಸಾವಿತ್ರಿ ಕೊಟ್ಟಿದ್ದಾಳೆ. ಹಾಗಾದ್ರೆ ಮದನ್ ಆ ಒಂದು ತಿಂಗಳಲ್ಲಿ ಬದಲಾಗ್ತಾರ ಅನ್ನೋದನ್ನೇ ಕಾದು ನೋಡ್ಬೇಕಾಗಿದೆ. ಜೊತೆಗೆ ಇಲ್ಲಿ ವಿಜಯಾಂಬಿಕಾ ಒಂದು ಮಸ್ತ್ ಪ್ಲಾನ್ ಅನ್ನ ಮಾಡಿದ್ದಾರೆ. ತಮ್ಮ ಜ್ಯುವೆಲರಿ ಕಳೆದು ಹೋಯ್ತು ಅನ್ನೋ ರೀತಿಯಲ್ಲಿ ಪೋಟ್ರೆ ಮಾಡಿ ಎಲ್ಲರನ್ನ ಕೂಡ ಚೆಕ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಎಲ್ಲರನ್ನ ಕರೆತಂದು ನಿಲ್ಲಿಸಿದ್ದಾರೆ. ಜಾನಕಿ ಅಮ್ಮ ಕೂಡ ಇದ್ದಾರೆ. ಈ ಕಡೆ ಎಲ್ಲರನ್ನ ಚೆಕ್ ಮಾಡ್ತಿದ್ದಾರೆ. ಈ ಕಡೆ ನಂದಿನಿ ಅಮ್ಮನ ಮಾಸ್ಕ್ ಅನ್ನ ಓಪನ್ ಮಾಡುವುದಕ್ಕೆ ಮುಂದಾದಾಗ ವೀರವರು ನೋಡಕ ನಂದಿನಿಯ ಚ ಜಾನಕಿ ಅವರು ಅಂಥವ್ರಲ್ಲ, ಜಾನಕಿ ಅವ್ರು ಏನು ಅನ್ನೋದು ಗೊತ್ತದ, ನೀನು ಅವ್ರನ್ನ ಚೆಕ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ವಿಜಯಾಂಬಿಕಾ ಹೋಗಿದ್ದೆ ನೋಡು ವೀರು, ನೀನು ಈ ರೀತಿಯಾಗಿ ಜಾನಕಿನ ಮಾತ್ರ ಚೆಕ್ ಮಾಡಬಾರ್ದು ಅಂದರೆ ಬೇರೆಯವರೆಲ್ಲ ಬೇಜಾರು ಮಾಡ್ಕೊಳ್ಳಲ್ವಾ, ನಮ್ಮನ್ನು ಮಾತ್ರ ಮಾಡಿದ್ರು ಅವ್ರನ್ನ ಮಾಡಲಿಲ್ಲ ಅಂತ ಅನ್ಕೊಳ್ಳಲ್ವಾ ಅಂದಾಗ ಸರಿ ಆಯಿತು ಹೋಗಿ ಮಾಡು ಅಂತ ಹೇಳಿ ವೀರವರು ಅಕ್ಕನ ಜೊತೆಯಲ್ಲಿ ಹೊರಗಡೆ ಬರ್ತಾರೆ. ಈ ಕಡೆ ಮಾಸ್ಕ್ ರಿಮೂವ್ ಮಾಡ್ತಾ ಇದ್ರೆ ಇಲ್ಲಿ ನಂದಿನಿ ಅಮ್ಮಂಗೆ ಭಯ ಆಗ್ತದ. ಕೊನೆಗೂ ವಿಜಯಾಂಬಿಕಾ ನಂದಿನಿ ಅಮ್ಮನ ಮಾಸ್ಕ್ ಓಪನ್ ಮಾಡಿದೆ ಇಡೀ ಮನೆಯವರು ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ನಂದಿನಿ ಅಮ್ಮ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರ ಅನ್ನೋದನ್ನ ಕಾದು ನೋಡಬೇಕಿದೆ.